ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇದು ಬೆಣ್ಣೆ ಕಾಸೋದು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇವತ್ತು ಏನಂದರೆ ಬೆಣ್ಣೆ ತೆಗಿಯೋದು ತೋರಿಸಿದ್ದೆ ಹಿಂದಿನ ವಿಡಿಯೋದಲ್ಲಿ, ನನ್ನ ಮನೆಯಲ್ಲೇ ಬೆಣ್ಣೆ ತೆಗಿಯೋದು. ಇವತ್ತಿನ ವಿಡಿಯೋದಲ್ಲೇ ಬೆಣ್ಣೆ ತುಪ್ಪ ಕಾಸೋದು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇವತ್ತು ತುಪ್ಪ ಕಾಸೋದು ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ನೋಡಿ, ಉಕ್ಕು ಬರ್ತಾ ಇರುತ್ತೆ. ಆವಾಗ ಈ ಥರ ಸ್ಪೂನಲ್ಲಿ ಹಿಂಗೆ ಅನ್ಬೇಕು ಸ್ವಲ್ಪ. ನೀವು ಇದ್ರ ಮೇಲೆ ಕಷ್ಟ ಆದರೆ ಗ್ಯಾಸ್ ಮೇಲೆ ಮಾಡ್ಕೋಬೋದು. ಕೆಲವ್ರಿಗೆ ಇದು ಅಭ್ಯಾಸ ಇಲ್ಲ ಕರೆಂಟಿನ ಸ್ಟವ್ ಅಂದರೆ ಗ್ಯಾಸ್ ಮೇಲೆ ಮಾಡ್ಕೋಬೋದು. ಒಂದು ಸ್ವಲ್ಪ ಮೇಕನ ಬರ್ತಿತ್ತು, ಅದಕ್ಕೆ ಇದು ಕಡಿಮೆ ಹೀಟಿಗಿಟ್ಟು ಮಾಡ್ತಾ ಇದ್ದೀನಿ. ಈ ಥರ ಸ್ಪೂನಲ್ಲಿ ಅಂತಿರಬೇಕು. ಇಲ್ಲಾಂದರೆ ಒಂದು ಚಿಟಿಕೆ ಸಕ್ಕರೆ ಹಾಕಿದರೆ ಉಕ್ಕು ಬರಲ್ಲ ಅಂತ ಕೇಳೀನಿ. ನಾನು ಪೂರ್ತಿ ಕೆಳಗೆ ಉಕ್ಕಿದ್ರೆ ಮಾತ್ರ ಹಾಕ್ತೀನಿ ನನಗೆ, ಆ ಥರ ಏನು ಹಾಕ್ತಿಲ್ಲ. ಮೇಲೆ ತನಕ ಬಂದು ಹಾಗೆ ಒಳಗೆ ಹೋಗ್ತಾ ಇದೆ. ಪೂರ್ತಿ ಮೇಲೆ ತನಕ ಬಂದು ಉಕ್ಕೋದು ಮಾಡೋದು ಆದರೆ ಒಂದು ಚಿಟಿಕೆ ಇಷ್ಟು, ಒಂದು ಕಾಲು ಸ್ಪೂನ್ ಸಕ್ಕರೆ ಹಾಕ್ಬೋದು ರೀ. ಹಂಗಾದ್ರೆ ಉಕ್ಕು ಬರಲ್ಲ ಮೇಲೆ. ಆ ಥರ ಮಾಡ್ಕೊಳ್ಳಿ. ನೋಡಿ, ಈ ಥರ ಆಗ್ಲಿಕ್ಕೆ ಬಂದಿದೆ ಹತ್ರ ಆಗಲೇ. ಸ್ವಲ್ಪ ಆಗಬೇಕು, ಇನ್ನೊಂದು 2 ನಿಮಿಷ. ನೊರೆ ಎಲ್ಲ ಬರ್ತಿದೆ. ಅದು ಕುದಿ ತುಪ್ಪ ಆಗಿದೆ ಹೆಂಗೆ ಅಂದರೆ, ಇದು ಸ್ವಲ್ಪ ಕುದಿ ನಿಲ್ಬೇಕ್ರಿ. ಆಮೇಲೆ ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕ್ರಿ. ಇನ್ನೊಂದು ಸ್ವಲ್ಪ ಬರಬೇಕು. ಸ್ಪೂನಲ್ಲಿ ನೋಡಿದರೆ ಗೊತ್ತಾಗುತ್ತೆ, ಅದು ಸ್ಮೆಲ್ ಬರಬೇಕು. ಈಗ ಸ್ಮೆಲ್ ಬರ್ತಾ ಇದೆ ನೋಡಿ, ಆಗ್ಲಿಕ್ಕೆ ಹತ್ರ. ಆಮೇಲೆ ಇದು ತುಪ್ಪ ಆದಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕ್ರಿ, ಕಲ್ಲುಪ್ಪು, ನುಣ್ಣನುಪ್ಪಲ್ಲ, ಇದು ಕಲ್ಲುಪ್ಪು ಒಂದು ಸ್ವಲ್ಪ ಹಾಕ್ಬಿಟ್ಟು ಒಂದು ಚಿಟಿಕೆ ಖಾರ ಪುಡಿ ಹಾಕ್ಬೇಕ್ರಿ. ಸುಮ್ಮನೆ ಕಲರ್ ಬರ್ಲಿಕ್ಕೆ ಒಂದು ಚಿಟಿಕೆ ಇಷ್ಟು ಖಾರ ಪುಡಿ ಹಾಕ್ಬೇಕ್ರಿ. ಇಷ್ಟು ಹಾಕಬೇಕು, ತೋರಿಸ್ತೀನಿ ನೋಡಿ. ಸ್ವಲ್ಪ ಒಂಥರ ಇದಕ್ಕೆಂದರೆ ಒಣಮೆಣ್ಸಿಕಾಯೆಲ್ಲ ಹಾಕ್ತೀವಿ, ಅದು ಯಾರೂ ತಿನ್ನಲ್ಲಲ್ಲ. ಮುಂಚಿನ ಕಾಲದಲ್ಲಿ ನಮ್ಮಮ್ಮರೆಲ್ಲ ಒಣಮೆಣ್ಸಿಕಾಯಿ ಹಾಕ್ತಾಯಿದ್ರು, ನುಗ್ಗಿ ಸೊಪ್ಪು, ವೀಳ್ಯದೆಲೆ ಎಲ್ಲ ಹಾಕ್ತಾಯಿದ್ರು. ನಾನೀಗ ಉಪ್ಪು ಹಾಕಿ ಒಂಚೂರು ಕಲರ್ಗೋಸ್ಕರ ಒಂಚೂರು ಖಾರ ಪುಡಿ ಹಾಕ್ಬಿಡ್ತೀನಿ ರೀ. ನೋಡಿರಿ ಹೆಂಗೆ ಆಗ್ತಾ ಬಂದಿದೆ ತುಪ್ಪ. ನೋಡಿ, ಇವಾಗ ಆಗ್ತಾ ಬಂದಿದೆ, ಗೋಲ್ಡನ್ ಕಲರ್ ಬಂದಿದೆ ನೋಡಿ, ಕಲರ್ ಬಂದಿದೆ ನೋಡಿ ಈ ಥರ. ಇವಾಗ ಆಫ್ ಮಾಡ್ತೀನಿ ನೋಡಿ, ಆಗಿದೆ. ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ ನೋಡಿ ಒಂಚೂರು. ಆಮೇಲೆ ಒಂಚೂರು ಖಾರ ಪುಡಿ ಹಾಕ್ತೀನಿ ನೋಡಿ. ಆಮೇಲೆ ಒಂಚೂರು ಹಾಲು ಹಾಕಿದರೆ, ಒಂದೇ ಒಂದು ಹನಿ ಹಾಲು ಹಾಕಿದರೆ ನುಚ್ಚು ಬರುತ್ತೆ ತುಪ್ಪ, ಒಂದು ಡ್ರಾಪ್ ಅಷ್ಟೇ. ಅದು ಯಾಕೆ ಅಂದರೆ ಇದು ನುಚ್ಚು ನುಚ್ಚು ಬರುತ್ತೆ, ಒಂದು ಡ್ರಾಪ್ ಹಾಲು ಹಾಕಿದರೆ ನುಚ್ಚು ನುಚ್ಚು ಬರುತ್ತೆ ರೀ. ಇದು ಖಾರ ಪುಡಿ ಹಾಕಿದ್ಮೇಲೆ ಎಲ್ಲ ಕಡೆ ಇದಾಗಲಿ ಅಂತ ಹಾಕ್ತೀನಿ, ಇದು ಮಾಡ್ತೀನಿ ನೋಡಿ. ಲಾಸ್ಟಿಗೆ ಈ ಥರ ಎಲ್ಲ ಸೋಸ್ಕೊತಾ ಇದ್ದೀನಿ. ಇದಾದಮೇಲೆ ಎಲ್ಲ ಸೋಸ್ತಾ ಇದ್ದೀನಿ ನೋಡಿ.
ನೋಡಿ, ಈ ಥರ ಎಲ್ಲ ಉಪ್ಪು ಇದೆಲ್ಲ ಬಂದ್ಬಿಡುತ್ತೆ. ಇದು ಬಿಸಿನೀರು ಹಾಕಿ ಆಮೇಲೆ ತೊಳ್ಕೊಬೋದು ರೀ. ನೋಡಿ, ತುಪ್ಪ ಈ ಥರ ರೆಡಿಯಾಗಿದೆ. ಅದು ಗಟ್ಟಿ ಆದಮೇಲೆ ತೋರಿಸ್ತೀನಿ ರೀ ಸ್ವಲ್ಪ. ನೋಡಿ, ಈ ಥರ ಮರಳು ಮರಳು ಹೆಂಗಿದೆ ತುಪ್ಪ ಎಲ್ಲ. ಗಟ್ಟಿ ಆದಮೇಲೆ ತೋರಿಸ್ತೀನಿ ಅಂದಿದ್ನೆಲ್ಲ, ಕಾಸಿದ ಮೇಲೆ. ಈಗ ನೋಡಿ, ಎಷ್ಟು ಮರಳು ಮರಳು ಚೆನ್ನಾಗಿದೆ ತುಪ್ಪ. ನೋಡಿ, ಈ ಥರ ಮರಳು ಮರಳು ತುಪ್ಪ. ನೋಡಿ, ನೀವು ಈ ಥರ ಮಾಡಿಕೊಂಡು ನಿಮಗೆ ಇಷ್ಟ ಆದರೆ ಈ ಥರ ತುಪ್ಪ ಮಾಡೋದು ಲೈಕ್ ಮಾಡಿ, ಶೇರ್ ಮಾಡಿ. Thank you.